ಎಲ್ರಿಗೂ ನಮಸ್ಕಾರ. ಆ, ಶಿವಗುರು ಅಂತ. ಇವತ್ತು ಒಂದು ಖುಷಿ ವಿಚಾರ ಏನಂತಂದರೆ, ನಮ್ಮ ಜೊತೆ ಒಬ್ಬರು ಬಿಹಾರದಿಂದ ಬಂದಿದ್ದಾರೆ ಸರು. ಅವರು ಬರೀ ಎರಡು ತಿಂಗಳಾಯಿತು ನಮ್ಮ ಬೆಂಗಳೂರಲ್ಲಿದ್ದಾರೆ. ಇವರು ಬರೀ ಎರಡು ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದಾರೆ ಅಂತ ಕೇಳಿದ ತಕ್ಷಣ ತುಂಬ ಖುಷಿ ಆಯಿತು. ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸಿ ಎನ್ ಝಾ.
ಸರ್, ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾನು ಬಿಹಾರದಿಂದ ಬಂದಿದ್ದೇನೆ.
ಸೂಪರ್ ಸರ್, ಖುಷಿ ಆಗುತ್ತೆ. ಆ, ಸರ್, ಆ, ಕಿತ್ನಾ ಮೈನೆ ಹುವಾ? ಎಷ್ಟು ದಿನ ಆಯ್ತು ಬಂದು? ಕಿತ್ನಾ?
ಟೂ ಮಂತ್ ಟೂ ಮಂತ್.
ಎರಡು ತಿಂಗಳು. ಎರಡು ತಿಂಗಳು ಆಯ್ತು. ಹಾಂ,
ಸ್ವಲ್ಪ ಸ್ವಲ್ಪ I know.
ಮಾತಾಡ್ತೀರಾ? ಎಲ್ಲರೂ ಕನ್ನಡ ಕಲೀರಿ.
ಎಲ್ಲರೂ ಕನ್ನಡ ಕೇಳಿ.
ಜೈ ಕರ್ನಾಟಕ.
ಜಯ ಕರ್ನಾಟಕ.
ನಮ್ಮ ಕಣ್ಣು, ನಮ್ ಜೀವ ಕಣ್ಣು.